ತಾಲೂಕು ಆಡಳಿತ ಸೌಧ ಬೀಳಗಿ. ಇಲ್ಲಿ ತಮ್ಮ ತಮ್ಮ ಸರ್ಕಾರಿ ಕೆಲಸಕ್ಕಾಗಿ ದಿನವೂ ಲೆಕ್ಕವಿರದಷ್ಟು ಜನ ಬರ್ತಾರೆ. ಇಲ್ಲಿನ ತಹಶೀಲ್ದಾರ್ ಸಾಹೇಬ್ರಿಂದ ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಹೊತ್ತು ಜನ ಈ ಆಡಳಿತ ಭವನಕ್ಕೆ ಎಂಟ್ರಿ ಕೊಡ್ತಾರೆ. ಆದ್ರೆ ಸಮಸ್ಯೆ ಇಲ್ಲಿಯೇ ಇದೆ, ಅದು ಜನರಿಗೂ ಗೊತ್ತಿದೆ. ಆದ್ರೆ ಇಲ್ಲಿರೋ ಅಧಿಕಾರಿಗಳ ಕಣ್ಣಿಗೆ ಈ ಸಮಸ್ಯೆ ಕಾಣದೇ ಇರೋದೇ ಅಚ್ಚರಿಯ ವಿಚಾರ. ಹೌದು, ನಾವೀಗ ನಿಮಗೆ ತೋರಿಸೋದಕ್ಕೆ ಹೊರಟಿರೋ ದೃಶ್ಯಗಳು ನಿಮಗೆ ಹೊಲಸು ಹೇಸಿಗೆ ಅನಿಸಬಹುದು, ಅಸಹ್ಯ ಹುಟ್ಟಿಸಬಹುದು. ಆದ್ರೆ ಏನು ಮಾಡಕ್ಕಾಗಲ್ಲ, ಇದು ಬೀಳಗಿ ಆಡಳಿತ ಸೌಧದ ವಾಸ್ತವಿಕ ಸತ್ಯ. ಇದು ಜನ ದಿನವೂ ತಮ್ಮ ಸರ್ಕಾರಿ ಕೆಲಸಕ್ಕಾಗಿ ಬರೋ, ಸರ್ಕಾರದ ಕೆಲಸ ನಿರ್ವಹಿಸೋ ಸಾಲು ಸಾಲು ಅಧಿಕಾರಿಗಳು, ಸಿಬ್ಬಂದಿಗಳಿರೋ ಸ್ಥಳದಲ್ಲಿನ ಶೌಚಾಲಯದ ದುಸ್ಥಿತಿ. ನೋಡಿ ನೋಡಿ, ಅದೇನ್ ಸ್ವಚ್ಛತೆ, ಅದೇನ್ ಶುಚಿತ್ವ! ವಾ ವಾ, ಮೆಚ್ಚಬೇಕು. ಈ ಸುಂದರ ಸ್ವಚ್ಛ ವಾತಾವರಣದ ಶೌಚಾಲಯದ ನಿರ್ವಹಣೆಯನ್ನ ಮೆಚ್ಚಲೇಬೇಕು. ತಾಲೂಕು ಆಡಳಿತ ಭವನದ ಈ ಶೌಚಾಲಯ ಸ್ವಚ್ಛತೆ ಮಾಡಿ ಅದ್ಯಾವ ಕಾಲ ಆಗಿದೆಯೋ ಗೊತ್ತಿಲ್ಲ. ಇಲ್ಲಿ ನೀವು ಬಂದ್ರೆ ಶೌಚಾಲಯ ಎಲ್ಲಿದೆ ಅಂತ ಕೇಳೋದೇ ಬೇಡ. ಇದರ ದುರ್ವಾಸನೆ ನಿಮಗೆ ಇದರ ವಿಳಾಸ ಹೇಳುತ್ತೆ. ಇನ್ನು ಇಲ್ಲಿ ಶೌಚಕ್ಕೆಂದು ಬಂದ್ರೆ ವಾಂತಿ ಮಾಡದೆ ವಾಪಸ್ ಹೋದ್ರೆ ಅದು ಮಂದಿ ಪುಣ್ಯ. ಜನ ತಮ್ಮ ಸರ್ಕಾರಿ ಕೆಲಸಕ್ಕಾಗಿ ಬರೋ ಈ ಜಾಗದಲ್ಲಿ ಟಾಯ್ಲೆಟ್ ಸ್ಥಿತಿ ಹೀಗಿದೆ ಅಂತ ಗೊತ್ತಿದ್ರು ಮೂಗ್ ಮುಚ್ಕೊಂಡು ಬಾಯಿ ಮುಚ್ಕೊಂಡು ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿರೋ ಅಧಿಕಾರಿಗಳೆಲ್ಲ ಓದಿ ಬರೆದು ತಿಳಿದು ಉನ್ನತ ಹುದ್ದೆಗಳ ಕುರ್ಚಿಯಲ್ಲಿ ಕುಳಿತವರೇ ಅಲ್ವೇ? ಯಾಕೆ ನಿಮ್ಗೆ ಇದೆಲ್ಲ ಕಾಣಿಸ್ತಾನೆ ಇಲ್ವೇ? ಅಥವಾ ಇದೇ ನಮ್ಮ ಮನೆ ಅಲ್ವಲ್ಲ ಅಂತ ಸುಮ್ಮನಿದ್ದೀರಾ? ಹೇಳ್ಬೇಕು, ಈ ಪ್ರಶ್ನೆಗಳಿಗೆ ಉತ್ತರ ನೀವೇ ಹೇಳ್ಬೇಕು. ಅದೆಷ್ಟೋ ಜನ ಸಾರ್ವಜನಿಕರು ನಂಬಿ ಬರೋ ಈ ಸರ್ಕಾರಿ ಸ್ಥಳದಲ್ಲಿನ ಶೌಚಾಲಯದ ಅವಸ್ಥೆಯೇ ಹೀಗಿರುವಾಗ ಇನ್ನು ಜನ ಯಾರಿಗೆ ಹೇಳ್ಬೇಕು? ತಮ್ಮ ಸಮಸ್ಯೆಗಳಿಗೆ ಉತ್ತರ ಯಾರ ಬಳಿ ಕೇಳಬೇಕು? ಕಾಲ ಬುಡದಲ್ಲಿಯೇ ಹೊಲಸಿರುವಾಗ ಇನ್ನೂ ಊರು ಉದ್ಧಾರ ಆಗುತ್ತಾ ಅನ್ನೋದೇ ಪ್ರಶ್ನೆ. ಟಿವಿಯಲ್ಲಿ ಬರೋ ಹಾರ್ಪಿಕ್ಸ್, ಡೊಮೆಕ್ಸ್ ನಂತಹ ಆಡ್ಸ್ ನವರಾದ್ರೂ ಇಲ್ಲಿ ಬನ್ನಿ. ಇಲ್ಲಿನ ಆಡಳಿತದವರಂತೂ ಇತ್ತ ನೋಡ್ತಿಲ್ಲ. ನೀವಾದ್ರೂ ನೋಡಿ ಇದಕ್ಕೊಂದು ಪರಿಹಾರ ನೀಡಿ ಅನ್ನೋದೊಂದೇ ಬಾಕಿ ಉಳಿದಿದೆ ಅಷ್ಟೇ. ಈ ವರದಿಯ ನಂತರವಾದ್ರೂ ಶೌಚಾಲಯ ಸ್ವಚ್ಛತೆಯ ಹಾದಿ ಕಾಣುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ.